ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಆತ್ಮ ಪರಿವರ್ತನೆ ವಿಷಯದ ಕುರಿತು ಉಪನ್ಯಾಸ ನೀಡಿದ ಶ್ರೀಯುತ ಕೆಎಲ್ ನರಸಿಂಹಮೂರ್ತಿರವರು. ಚಿಂತಾಮಣಿ ನಗರದ ಸರ್ಕಾರಿ ನೌಕರರ ಭವನದಲ್ಲಿ ನಡೆದ ತಾಲೂಕು ನಿವೃತ್ತ ನೌಕರರ ಸಂಘದ ಮಾಸಿಕ ಸಭೆಯಲ್ಲಿ ನಿವೃತ್ತ ಶಿಕ್ಷಕರಾದ ಶ್ರೀಯುತ ಕೆಎಲ್ ನರಸಿಂಹಮೂರ್ತಿರವರು ಆತ್ಮ ಪರಿವರ್ತನೆ ಎಂಬ ವಿಷಯದ ಕುರಿತು ಉಪನ್ಯಾಸ ನೀಡಿದರು. ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ನಾರಾಯಣಸ್ವಾಮಿಯವರು ಅಧ್ಯಕ್ಷತೆ ವಹಿಸಿದ್ದರು. ನಿವೃತ್ತ ನೌಕರ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಒಂದು ಆತ್ಮ ಪರಿವರ್ತನಾ ಕ್ರಮ. ಆತ್ಮಹತ್ಯೆ ಒಂದು ಹೇಡಿಗಳ ಒಂದು ಕ್ರಮ. ಆತ್ಮ ಪರಿವರ್ತನೆ ನಾವು ಮುಂದೆ ಜೀವನ ಮಾಡ್ಕೊಳ್ತಕ್ಕಂಥ ಒಂದು ಕ್ರಮ. ಈ ಆತ್ಮಹತ್ಯೆ ಯಾರು ಜಯಿಸ್ಕೊಂಡು ಬರ್ತಾರೋ ಅವರು ಆತ್ಮ ಪರಿವರ್ತನೆಯನ್ನು ಪಡೀತಾರೆ. ಈ ಆತ್ಮ ಪರಿವರ್ತನೆ ಹೇಗೆ ಪಡ್ಕೊಳ್ಳಬೇಕು ಅಂತಕ್ಕಂಥ ಒಂದು ಘಟನೆ ತಮಗೆ ತಿಳಿಸ್ತಾ ಇರ್ತೇನೆ. ಒಂದು ಗ್ರಾಮದಲ್ಲಿ ಒಬ್ಬ ಹುಡುಗ ಇದ್ದಾನೆ. ಆ ಹುಡುಗ ಈ ಜೀವನದಲ್ಲಿ, ಈ ಪ್ರಪಂಚದಲ್ಲಿ ಏನು ಪಡೀಬೇಕೋ ಎಲ್ಲ ಕೆಟ್ಟ ಚಟಗಳನ್ನು ಪಡ್ಕೊಂಡ್ಬಿಟ್ಟಿದ್ದಾನೆ. ಅನಾಹುತಗಳು ಮಾಡ್ಕೊಂಡಿದ್ದಾನೆ, ಅತ್ಯಾಚಾರ ಮಾಡ್ಕೊಂಡಿದ್ದಾನೆ, ಕಳ್ಳತನ, ಸುಳ್ಳುತನ ಮತ್ತು ತನ್ನ ಏನೇನು ಕೆಟ್ಟ ಚಾಳಿಗಳಿದೆ ಮನುಷ್ಯನು ಎಲ್ಲ ಅಳವಡಿಸ್ಕೊಂಡ್ಬಿಟ್ಟಿದ್ದಾನೆ. ಅವನೇನು ಮಾಡ್ತಾನೆ, ಈ ಬದುಕು ಸಾಕಪ್ಪ, ಈ ಸಾಕಾಗೋಗಿದೆ, ಇದನ್ನು ನಾವು ಕೊನೆಗಾಣಿಸ್ಕೊಳ್ಬೇಕು ಅಂತಕ್ಕಂಥ ಒಂದು ಕ್ರಮ ಪಡ್ಬಿಟ್ಟು ಇನ್ನು ನನಗೆ ಆತ್ಮಹತ್ಯೆ ದಾರಿ ಅಂತ. ಅವರು ತಂದೆ ತಾಯಿಗೆ ಒಳ್ಳೆ ಮಗನಾಗಲಿಲ್ಲ, ಮಕ್ಕಳಿಗೆ ಒಳ್ಳೆ ತಂದೆ ಆಗಲಿಲ್ಲ, ಸ್ನೇಹಿತರಿಗೆ ಒಳ್ಳೆ ಸ್ನೇಹಿತನಾಗಲಿಲ್ಲ. ಹೀಗಾಗಿ ಅವನ ಜೀವನ ಅವನೇ ಕೆಡಿಸ್ಕೊಂಡ್ಬಿಟ್ಟಿದ್ದಾನೆ. ಅವನು ಇನ್ನು ನಾನು ಆತ್ಮಹತ್ಯೆ ಮಾಡ್ಕೊಳ್ಬೇಕಾದ ಒಂದೇ ದಾರಿ ನನಗೆ ಸಖೆ ಅಂದ್ಬಿಟ್ಟು ಒಂದು ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂದ್ಬಿಟ್ಟು ಒಂದು ಹಗ್ಗವನ್ನು ಕಕ್ಕಳಲ್ಲಿ ಇಟ್ಕೊಂಡು ಹೊರಟ. ಹೋಗ್ತಾ ಇರ್ತಕ್ಕಂಥ ದಾರಿಯೊಳಗೆ ಒಂದು ಆಶ್ರಮ ಕಾಣುತ್ತೆ ಅವನಿಗೆ. ಆಶ್ರಮದ ಕಡೆ ನೋಡ್ತಾನೆ, ಇನ್ನು ಹೇಗಿದ್ರು ನಾನು ಇನ್ನು ಸ್ವಲ್ಪ ಹೊತ್ತು ನಾನು ಸತ್ತೋಗ್ಬಿಡ್ತೀನಿ, ಜೀವನ ಕೊನೆಗಾಣಿಸ್ಕೊಳ್ತೀನಿ, ಈ ಆಶ್ರಮದ ಜೊತೆ ಹೋಗ್ಬಿಟ್ಟು ಅವರ ಆಶೀರ್ವಾದ ಪಡೆದ್ಬಿಟ್ಟು ಸಾಯೋಣ ಅಂತ ಒಳಗಡೆ ಹೋಗ್ತಾನೆ. ಅದು ರಮಣ ಮಹರ್ಷಿಗಳ ಆಶ್ರಮ. ಅಲ್ಲಿ ಹೋದಾಗ, ಒಳಗಡೆ ಹೋದಾಗ ರಮಣ ಮಹರ್ಷಿಗಳು ಕುಳಿತುಕೊಂಡು ಆ ಆಶ್ರಮಕ್ಕೆ ಊಟಕ್ಕೆ ಬರ್ತಕ್ಕಂಥ ಅತಿಥಿಗಳಿಗೆ ಪತ್ರೋಳಿಗಳನ್ನ ಹಣಿತಾ ಕುಳಿತುಕೊಂಡಿದ್ದಾರೆ. ಇವನು ಎದುರುಗಡೆ ಹೋದ. ಆ ರಮಣ ಮಹರ್ಷಿಗಳು ನೋಡ್ತಾರೆ, ಕೂತ್ಕೊಂಡ, ಕೂತ್ಕೋಪ್ಪ ಅಂತಂದು ಕೂತ್ಕೊಂಡ. ಏನು ವಿಚಾರ ಅಂದ. ಏನೂ ಇಲ್ಲ ಸ್ವಾಮಿ, ಈ ಬದುಕಿನಲ್ಲಿ ಭಾಳ ಸಾಕಾಗೋಗಿದೆ, ವಿಪರೀತ ಕೆಟ್ಟ ಚಾಳಿಗಳನ್ನ ನಾನು ಅಳವಡಿಸ್ಕೊಂಡ್ಬಿಟ್ಟೆ, ಈ ಸಾಕಾಗ್ಬಿಟ್ಟು ಆತ್ಮಹತ್ಯೆಯ ಒಂದು ದಾರಿ ಅನ್ಕೊಂಬಿಟ್ಟು ಹಗ್ಗ ಕಂಗ್ಲ ಇಟ್ಕೊಂಡಿದ್ದೀನಿ, ಸ್ವಲ್ಪ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ಹೋಗ್ತಾ ಇದ್ದೀನಿ. ದಾರಿಯಲ್ಲಿ ಬರ್ತಕ್ಕಂಥ ಸಮಯದಲ್ಲಿ ನಿಮ್ಮ ಆಶ್ರಮ ಕಾಣ್ತು ಬಂದಿದ್ದೀನಿ. ಸರಿ ಕೂತ್ಕೋ ಅಂತಂದರು. ಒಂದು ನಿಮಿಷ ಕೂತ್ಕೊಂಡ್ರು. ಅವರು ಎಲೆಗಳನ್ನು ಹಣಿತಾ ಕೂತ್ಕೊಂಡಿದ್ದಾರೆ. ಎಲೆಗಳನ್ನು ಹರಿದು ಒಂದು 20-30 ಎಲೆಗಳನ್ನು ಊಟಕ್ಕೆ ಹಾಕೊಂಡು ಒಂದರ ಮೇಲೆ ಒಂದು ಜೋಡಿಸಿ ಹೋದರು. ಜೋಡಿಸಿ ಹೋಗಿದ ತಕ್ಷಣ ಆಮೇಲೆ ಕೂತ್ಕೊಂಡು ಅವನು ಕೇಳಿದ್ರು, ನೋಡಪ್ಪ, ಈ ಎಲೆಗಳೆಲ್ಲ ನಾನು ಜೋಡಿಸ್ಬಿಟ್ಟಿದ್ದೀನಿ, ಇದನ್ನೆಲ್ಲ ತಗೊಂಡು ಹೋಗಿ ಒಂದು ತಿಪ್ಪೆಯಲ್ಲಿ, ಆ ಕಡೆ ತಿಪ್ಪೆ ಇದೆ, ಅಲ್ಲಿ ಬಿಸಾಕ್ಬಿಟ್ಟು ಬಂದ್ಬಿಡು ಅಂತಂದು. ಇವನು ಒಂದು ಕ್ಷಣ ಆಲೋಚನೆ ಮಾಡ್ದ, ಅರೆ ಇಷ್ಟು ಹೊತ್ತು ನೀವು ಒಂದು ಅರ್ಧ ಗಂಟೆ ಒಂದು ಗಂಟೆಯಿಂದ ಈ ಅತಿಥಿಗಳಿಗೆ ಊಟ ಹಾಕಬೇಕು ಅಂದ್ಬಿಟ್ಟು ಎಲೆಗಳನ್ನು ಹಣಿದಿದ್ದೀರಲ್ಲ, ಈ ಎಲೆಗಳನ್ನು ಬಿಸಾಕಿದ್ರೆ ಇದು ವೇಸ್ಟ್ ಆಗೋದಿಲ್ವಾ, ಹೋಗೋದಿಲ್ವಾ, ಇದನ್ನು ಯಾಕೆ ನೀವು ಬಿಸಾಕು ಅಂತ ಹೇಳ್ತಾ ಇದ್ದೀರಿ? ಆವಾಗ ಅವ್ರು ಹೇಳ್ತಾರೆ, ಹೌದು, ಇಷ್ಟು ವರ್ಷ ನಿನಗೆ 25-30 ವರ್ಷ ಆಗಿದೆ, ಇಷ್ಟು ದೊಡ್ಡವನಾಗಿ ನಿನ್ನ ತಂದೆ ತಾಯಿಗಳು ಮಾಡಿದ್ದಾರೆ, ಅವರ ಪರಿಶ್ರಮ ವೇಸ್ಟ್ ಆಗೋದಿಲ್ವಾ? ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ನೀನು ಹೋಗ್ತಾ ಇದೆಯಲ್ಲ, ನಿನ್ನ ಪರಿಶ್ರಮ ಕೂಡ ಈ ಆತ್ಮಹತ್ಯೆಯಲ್ಲಿ ಕೊನೆಗೊಳ್ಳಾಗಿದ್ದರೆ ಈ ಎಲೆಗಳನ್ನು ಎತ್ಕೊಂಡು ತಿಪ್ಪೆಯಲ್ಲಿ ಬಿಸಾಕ್ಬಿಡು ಅಂತ ಹೇಳ್ತಾರೆ. ಆವಾಗ ಅವನಿಗೆ ಆತ್ಮೀಯಿಂದ ಆತ್ಮ ಪರಿವರ್ತನೆ ಆಗ್ತು. ಅವರ ಕಾಲುಗಳು ನಮಸ್ಕಾರ ಮಾಡ್ತಾನೆ. ಅವರಲ್ಲಿ ಆಶ್ರಮದಲ್ಲಿ ಅವನ್ನ ಇಟ್ಕೊಂಡು ಬೋಧನೆಗಳನ್ನು ಮಾಡಿ ದೊಡ್ಡ ಒಂದು ವಿದ್ವಾಂಸನನ್ನಾಗಿ ಮಾಡ್ತಾರೆ ಅವನನ್ನು. ನ್ಯೂಯಾರ್ಕ್ ಅಮೇರಿಕಾ ದೇಶಕ್ಕೆ ಕಳಿಸ್ಕೊಡ್ತಾರೆ ಅವರು. ಅಲ್ಲಿ ಅವನು ವೇದಗಳನ್ನ ಪರಿಪಾಠಗಳನ್ನು ಕಲ್ತ್ಕೊಂಡು ಅವರಿಗೆಲ್ಲ ವಿದ್ವಾಂಸ ಪಾಠಕೊಂಡು ಇವಾಗಲೂ ಮಾಡ್ತಾ ಇದ್ದಾನೆ ಅಂತಕ್ಕಂಥ ಒಂದು ಪ್ರತೀತಿ ಹೇಳ್ತಾ ಇದ್ದಾರೆ. ಅವರ ರಮಣ ಮಹರ್ಷಿಗಳ ಒಂದು ಆತ್ಮಚರಿತೆಯಲ್ಲಿ ಇದು ತಿಳಿಸಲಾಗಿದೆ. ಅದಕ್ಕೋಸ್ಕರವಾಗಿ ನಾವು ಕೂಡ ಬದುಕನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ದೇವನು ಕೊಟ್ಟಿದ್ದಾನೆ, ಅದನ್ನು ಸಾರ್ಥಕ ಮಾಡಿಕೊಳ್ಬೇಕಾದ ನಮ್ಮ ಕರ್ತವ್ಯ.